ನಮಸ್ಕಾರ, ನಾನು ನಿಮ್ಮ ಶೈಲಕುಮಾರ್. Gundlu Varthe ಗೆ ಒಂದು ಸುದ್ದಿ ಸಿಕ್ತು. ಆ ಸುದ್ದಿಯ ಬೆನ್ನ ಹತ್ತಿ ನಾವು ಹುಲಗನಮರಡಿ ಬೆಟ್ಟವನ್ನು ದಾಟಿ, ಬೆಟ್ಟದ ಕೆಲಗೆರೆಯನ್ನು ದಾಟಿ, ಯರಗಂಬಳ್ಳಿಯನ್ನು ದಾಟಿ ಎಣಗುಂಬಕ್ಕೆ ಬಂದಿದ್ದೀವಿ. ಈ ಎಣಗುಂಬದ ಈ ಸುತ್ತಮುತ್ತಲಿನ ಸುಂದರ ಪ್ರದೇಶದಲ್ಲಿ ತುಂಬಾ ವರ್ಷಗಳಿಂದ ಒಂದು ದೊಡ್ಡದಾದಂತಹ ಗುತ್ತಿ ಬೆಳೆದಿತ್ತು. ಆ ಗುತ್ತಿಯೊಳಗೆ ಏನಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಮೊನ್ನೆ ಯಣಗುಂಬದ ಒಂದಷ್ಟು ಯುವಕರು ಈ ಗುತ್ತಿಯೊಳಗಡೆ ಏನೋ ಇರಬೇಕು ಅಂತ ಹೇಳಿ ಆ ಗುತ್ತಿಯನ್ನು ಕಡಿತಾ ಹೋದ್ರು. ಅದರೊಳಗಡೆ ಒಂದು ಪುಟ್ಟದಾದಂತಹ ಶಿವದೇಗುಲ ಅಲ್ಲಿ ಪ್ರತ್ಯಕ್ಷ ಆಯ್ತು. ತುಂಬಾ ವರ್ಷಗಳಿಂದ ಯಾರಿಗೂ ಕಾಣದೆ ಗೌಪ್ಯವಾಗಿದ್ದಂತಹ ಶಿವಲಿಂಗವನ್ನ ಜಗತ್ತಿಗೆ ತೆರೆದಿಟ್ರು. ಇದು ನಮಗ್ ತಿಳಿತು. ಇದು ಯಾವ ಕಾಲದ್ದು ನೋಡೋಣ ಅಂತ ನಾನು ಹಾಗೂ ರಾಜೇಶ್ ನಾಯ್ಕರವರು ಅಲ್ಲಿ ಹೋದ್ವಿ. ಅಲ್ಲಿದ್ದಂಥ ಸುತ್ತಲಿನ ವಾತಾವರಣವನ್ನ ನೋಡಿದ್ರೆ ಒಂದು ತಮಿಳು ಶಾಸನ ಇದೆ. ಅದು ಬಹುಶಃ ನಮ್ಮ ಇತಿಹಾಸ ಸಂಶೋಧಕರ ಅದನ್ನು ಗುರುತು ಮಾಡಿರಬಹುದು. ಆದರೆ ಈ ದೇಗುಲದ ಹತ್ರ ಹೋದಾಗ ಅದು ತುಂಬಾ ಪ್ರಾಥಮಿಕ ಹಂತದ ದೇಗುಲ ಅನ್ನೋದು ನಮಗೆ ಗೋಚರ ಆಗುತ್ತೆ. ಪ್ರಾಥಮಿಕ ಹಂತದ ದೇಗುಲಗಳನ್ನ ಗಂಗರು, ಚೋಳರು ಒಂದು ಒಂಬೈನೂರು ಸಾವಿರ ವರ್ಷಗಳಲ್ಲಿ ರಚನೆ ಮಾಡಿದ್ರು. ಅದು ನಮ್ಮ ಸುತ್ತಮುತ್ತ ನಮಗೆ ಇಲ್ಲಿ ದೊರಕುತ್ತೆ. ಹಳ್ಳದ ಮಾದಳ್ಳಿ ಇರಬಹುದು, ಆ ಚಿಕ್ಕಾಟಿ ಇರ್ಬೋದು, ಇಲ್ಲೆಲ್ಲ ಪ್ರಾಥಮಿಕ ದೇವಸ್ಥಾನಗಳನ್ನ ನಾವು ನೋಡ್ತೀವಿ. ಹಿಂದ್ಗಡೆಗೂ ಚಪ್ಪಡಿ, ಎಡಬಲಗಡೆಗೂ ಚಪ್ಪಡಿ, ಮೇಲ್ಗಡೆ ಹಾಕಬೇಕಾದ್ರೂ ಚಪ್ಪಡಿ. ಚಪ್ಪಡಿಗಳನ್ನ ಸುಲಭವಾಗಿ ಹಾಕಿ ಒಂದು ಅಂಕಣದ ಗುಡಿಯನ್ನ ಕಟ್ಟಿ ಅಲ್ಲಿ ಶಿವನ ಲಿಂಗವನ್ನ ಸ್ಥಾಪನೆಯನ್ನ ಮಾಡ್ತಿದ್ರು. ಕೆಲವು ಕಡೆ ನಂದಿ ಇದೆ, ಆದ್ರೆ ಇಲ್ಲಿ ನಂದಿ ಇಲ್ಲ. ಆದ್ರೆ ಮುಂದಕ್ಕೂ ಚಪ್ಪಡಿಯನ್ನ ಹಾಕಿ ಆ ದೇವಸ್ಥಾನವನ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ರು. ಈ ರೀತಿಯ ಪ್ರಾಥಮಿಕ ಹಂತದ ಈ ದೇವಾಲಯವನ್ನ ನೋಡಿದ್ವಿ. ಇದನ್ನ ಇಲ್ಲಿರೋ ಯುವಕರು ಸ್ವಚ್ಛ ಮಾಡಿರುವಂತಹ ದೃಶ್ಯಗಳನ್ನ ನೋಡಿದ್ವಿ. ಆ ದೃಶ್ಯಗಳನ್ನ ನಿಮ್ಮೊಂದಿಗೆ ಹಂಚ್ಕೋತಾ ಇದೀವಿ. ಹಾಗೆ ಇಲ್ಲಿರುವಂತಹ ಶಿವಲಿಂಗವಂತೂ ಅತ್ಯಂತ ಸುಂದರವಾಗಿದೆ, ಅತ್ಯಂತ ಸ್ಫುರದ್ರೂಪದಿಂದಿದೆ. ಬಹುಶಃ ಇದನ್ನ ಸೋಮನಾಥ ಅಂತ ನಾವು ಗುರುತಿಸಬಹುದು. ಯಾಕೆ ಅಂತ ಹೇಳಿದ್ರೆ ಚೋಳರು ಈ ಭಾಗದಲ್ಲಿ ಸೋಮನಾಥ ಮಂದಿರಗಳನ್ನ, ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದಾರೆ. ಪಾರ್ವತಿ ಬೆಟ್ಟದಲ್ಲಿರಬಹುದು ಅಥವಾ ಕಣ್ಣೇಗಾಲದಲ್ಲಿರಬಹುದು, ಅವರು ಕಟ್ಟಿದ ದೇವಸ್ಥಾನಗಳು ಇವತ್ತಿಗೂ ಇವೆ. ಇಲ್ಲಿರೋ ಶಿವಲಿಂಗನ ಸದ್ಯಕ್ಕೆ ನಾನು ಸೋಮನಾಥ ಅಂತ ಅನ್ಕೊಂಡಿದ್ದೀನಿ. ಇದನ್ನ ಇತಿಹಾಸದ ಸಂಶೋಧಕರು ಇದರ ಕಡೆ ಕಣ್ಣು ಹಾಯಿಸಿ ಇದು ಯಾವ ದೇವರು ಅನ್ನೋದನ್ನ ತಿಳಿದು ಹೇಳಿದರೆ ಅದು ಅನುಕೂಲ ಆಗುತ್ತೆ ಅಂತ ಭಾವಿಸ್ತಾ ಈ ದೇವಸ್ಥಾನದ ಈ ದೃಶ್ಯಗಳನ್ನ ನಿಮಗೆ ನೀಡ್ತಾ ಇದ್ದೀವಿ. ಬಿಡುವಿದ್ರೆ ಆ ದೇವಸ್ಥಾನದೆಡೆ ಹೋಗಿ ಬನ್ನಿ. ಇದು ನಿಮ್ಗೆ ಹಿಡಿಸಿದ್ರೆ ಈ ವಿಡಿಯೋವನ್ನ ನೀವು ಶೇರ್ ಮಾಡಿ, Gundlu Varthe ಯನ್ನ ಫಾಲೋ ಮಾಡಿ, ನಮಗೆ ಪ್ರೋತ್ಸಾಹವನ್ನ ನೀಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.